Party rounds ನ ಮೊದಲ ಸ್ಟೋರಿ, ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ನಿಂದ ತೆರಿಗೆ ಸಮರ ಆರಂಭ ಆಗಿದೆ. ತೆರಿಗೆ ಯುದ್ಧಕ್ಕೆ ವೇದಿಕೆ ರೆಡಿಯಾಗಿದೆ. ರಾಷ್ಟ್ರ ರಾಜಧಾನಿಯಲ್ಲಿ ನಾಳೆ ರಾಜ್ಯ ಕಾಂಗ್ರೆಸ್ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಾ ಇದೆ. ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ತೆರಿಗೆ ಯುದ್ಧ ಶುರುವಾಗಿದೆ. ರಾಷ್ಟ್ರ ರಾಜಧಾನಿಯಲ್ಲಿ ನಾಳೆ ರಾಜ್ಯ ಕಾಂಗ್ರೆಸ್ ಶಕ್ತಿ ಪ್ರದರ್ಶನಕ್ಕೆ ರೆಡಿ ಆಗ್ತಾ ಇದ್ದು, ದೆಹಲಿಯಲ್ಲೇ ಮೋದಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ರಣಕಹಳೆ ಮೊಳಗಿಸೋದಕ್ಕೆ ರೆಡಿ ಆಗ್ತಾ ಇದೆ. ನನ್ನ ತೆರಿಗೆ ನನ್ನ ಹಕ್ಕು ಘೋಷವಾಕ್ಯದ ಅಡಿಯಲ್ಲಿ ಶಕ್ತಿ ಪ್ರದರ್ಶನಕ್ಕೆ ದೆಹಲಿಯಲ್ಲೇ ಕಾಂಗ್ರೆಸ್ ರೆಡಿಯಾಗಿ ನಿಂತಿದೆ. ಅನುದಾನದಲ್ಲಿ ಮಲತಾಯಿ ಧೋರಣೆ ಮಾಡ್ಲಾಗ್ತಾ ಇದೆ, ತಾರತಮ್ಯ ಮಾಡ್ಲಾಗ್ತಾ ಇದೆ, ನಮ್ಮ ಹಕ್ಕನ್ನ ಕಸಿದುಕೊಳ್ಳಾಗ್ತಾ ಇದೆ ಅಂತ ಸಿಎಂ ಸಿದ್ದರಾಮಯ್ಯ, ಡಿಕೆಶಿ ನೇರವಾಗಿ ಕೇಂದ್ರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಇವತ್ತೇ ದೆಹಲಿಗೆ ಹೊರಟಿದ್ದಾರೆ ಶಾಸಕರು ಮತ್ತು ಸಚಿವರು. ಬಿಜೆಪಿ ಸಂಸದರಿಗೂ ಕೂಡ ಸಿದ್ದರಾಮಯ್ಯ ಅವರು ಒಂದು ಪತ್ರ ಕಳಿಸ್ತಾರೆ. ಇದು ಕೇಂದ್ರದ ವಿರುದ್ಧ ರಾಜ್ಯದ ಹೋರಾಟ ಆಗಿದೆ, ರಾಜ್ಯಕ್ಕೆ ಆಗ್ತಾ ಇರೋ ಅನ್ಯಾಯದ ವಿರುದ್ಧ ಹೋರಾಟ ಆಗಿದೆ, ಬನ್ನಿ ನಮ್ ಜೊತೆ ಸೇರ್ಕೊಳ್ಳಿ ಅಂತ ಸಿದ್ದರಾಮಯ್ಯ ಅವರು ಪತ್ರಗಳನ್ನ ಕಳಿಸಿದ್ದಾರೆ. ರಾಜ್ಯ ಕಾಂಗ್ರೆಸ್ನ ಪ್ರತಿಭಟನೆಗೆ ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ. ಎಲ್ಲಾ ಗ್ಯಾರಂಟಿಗೆ ಕೊಟ್ಟು ಈಗ ಚುನಾವಣಾ ಗಿಮಿಕ್ ಮಾಡ್ತಿದ್ದಾರೆ ಅಂತ ಕೇಸರಿ ನಾಯಕರು ಹೇಳ್ತಾ ಇದ್ದಾರೆ. ಗ್ಯಾರಂಟಿಗೆ ದುಡ್ಡು ಖರ್ಚು ಮಾಡಿರೋದ್ರಿಂದ ಇತರ ಯೋಜನೆಗಳಿಗೆ ಸರ್ಕಾರದಲ್ಲಿ ದುಡ್ಡಿಲ್ಲ, ಹಾಗಾಗಿ ಕೇಂದ್ರದ ಮೇಲೆ ಗೂಬೆ ಕೂರಿಸ್ತಿದ್ದಾರೆ ಅಂತಿದ್ದಾರೆ. ಎಲ್ಲಾ ಗ್ಯಾರಂಟಿಗೆ ಕೊಟ್ಟು ಈಗ ಪ್ರತಿಭಟನೆ ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಇದೆಲ್ಲವೂ ಕೂಡ ಚುನಾವಣೆಯ ಗಿಮಿಕ್ ಅಂತ ಬಿಜೆಪಿ ಇದನ್ನ ಜರಿತಾ ಇದೆ. ಕಾಂಗ್ರೆಸ್ಗೆ ಕೌಂಟರ್ ಆಗಿ ರಾಜ್ಯದಲ್ಲಿ ಬೆಂಗಳೂರಿನಲ್ಲಿ ಪ್ರತಿಭಟನೆಗೆ ಬಿಜೆಪಿ ರೆಡಿ ಆಗ್ತಾ ಇದೆ. ಸಿಎಂ ಹೇಳಿದಂತೆ ರಾಜ್ಯಕ್ಕೆ ಏನೇನು ನಷ್ಟ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಜಿಎಸ್ಟಿ ಅನುದಾನದಿಂದ ಐವತ್ತೊಂಬತ್ತು ಸಾವಿರದ ಇನ್ನೂರ ಎಪ್ಪತ್ತ ನಾಲ್ಕು ಕೋಟಿ ನಷ್ಟ. ಇದೆಲ್ಲವೂ ಕೂಡ C M Siddaramaiah, D C M D K Shivakumar ಜಂಟಿ ಸುದ್ದಿಗೋಷ್ಠಿ ನಡೆಸಿ ನೀಡಿರುವ ಡೇಟಾ. ಸೆಸ್ ಮತ್ತು ಸರ್ಚಾರ್ಜ್ ನಷ್ಟ ಐವತ್ತ ಐದು ಸಾವಿರ ಕೋಟಿ ರೂಪಾಯಿಗಳು ರಾಜ್ಯಕ್ಕೆ ಕೇಂದ್ರದಿಂದ ಆಗಿರುವ ಒಟ್ಟು ನಷ್ಟದ ಲೆಕ್ಕ ಕೊಡ್ತಾ ಇದ್ದಾರೆ. ಮೊದಲಿಗೆ ಜಿಎಸ್ಟಿ ಅನುದಾನದಿಂದ ಐವತ್ತೊಂಬತ್ತು ಸಾವಿರದ ಇನ್ನೂರ ಎಪ್ಪತ್ತ ನಾಲ್ಕು, ಸೆಸ್ ಮತ್ತು ಸರ್ಚಾರ್ಜ್ನಿಂದ ಐವತ್ತೈದು ಸಾವಿರ ಕೋಟಿ ರೂಪಾಯಿ ನಷ್ಟ ಆಗಿದೆ ಅಂತ. ಇನ್ನು ತೆರಿಗೆ ಪಾಲು ಹಂಚಿಕೆಯಲ್ಲಿ ಅರವತ್ತೆರಡು ಸಾವಿರದ ತೊಂಬತ್ತ ಎಂಟು ಕೋಟಿ ರೂಪಾಯಿ ರಾಜ್ಯಕ್ಕೆ ನಷ್ಟ ಆಗಿದೆ ಅಂತ ಸಿಎಂ ಆರೋಪ ಮಾಡ್ತಾ ಇದ್ದಾರೆ. ಸಿಎಂ ಹೇಳಿದಂತೆ ರಾಜ್ಯಕ್ಕೆ ಆರ್ಥಿಕ ನಷ್ಟ ಏನೇನು ಅನ್ನೋದನ್ನ ಅವರು ಆರೋಪ ಮಾಡ್ತಿದ್ದಾರೆ ಅನ್ನೋದನ್ನ ತೋರಿಸ್ತಾ ಇದ್ದೀವಿ. ವಿಶೇಷ ಅನುದಾನದ ನಷ್ಟ ಹನ್ನೊಂದು ಸಾವಿರದ ನಾನೂರ ತೊಂಬತ್ತ ಐದು ಕೋಟಿ ರೂಪಾಯಿಗಳ ನಷ್ಟ. ಇವೆಲ್ಲದರ ಜವಾಬ್ದಾರಿ ಕೇಂದ್ರ ಸರ್ಕಾರದ್ದು. ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಇಷ್ಟು ನಷ್ಟ ಆಗಿದೆ. ಒಟ್ಟು ಅನುದಾನ ನಷ್ಟ ಒಂದು ಲಕ್ಷ ಎಂಬತ್ತೇಳು ಸಾವಿರದ ಎಂಟುನೂರ ಅರವತ್ತ ಏಳು ಕೋಟಿ ರೂಪಾಯಿಗಳ ನಷ್ಟ ಆಗಿದೆ ಅಂತ ಕಾಂಗ್ರೆಸ್ ಆರೋಪ ಮಾಡ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಅವರು ಆರೋಪ ಮಾಡ್ತಾ ಇದೆ. ಇದರ ವಿರುದ್ಧವೇ ನಾಳೆ ದೆಹಲಿಯಲ್ಲಿ ಹೋರಾಟ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಆದ್ರೆ ಕಾಂಗ್ರೆಸ್ ಆರೋಪಕ್ಕೆ ಬಿಜೆಪಿ ಕೌಂಟರ್ ಕೊಡ್ತಾ ಇದೆ. ಹೇಗೆ ಕೌಂಟರ್ ಕೊಡ್ತಾ ಇದೆ? ಯಾರ್ಯಾರ ಅವಧಿಯಲ್ಲಿ ಎಷ್ಟು ತೆರಿಗೆ ಹಂಚಿಕೆಯಾಗಿದೆ ಅನ್ನೋದನ್ನ ಬಿಜೆಪಿ ಹೇಳ್ತಾ ಇದೆ. ಯುಪಿಎ ಅವಧಿಯ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಎಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೈದು ಕೋಟಿ ರೂಪಾಯಿಗಳನ್ನ ನೀಡಲಾಗಿತ್ತು. ಆದ್ರೆ ಎನ್ ಡಿ ಎ ಅವಧಿ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಎರಡು ಲಕ್ಷ ಎಂಬತ್ತೆರಡು ಸಾವಿರದ ಏಳ್ನೂರ ತೊಂಬತ್ತ ಒಂದು ಕೋಟಿ ರೂಪಾಯಿಗಳ ತೆರಿಗೆ ಹಂಚಿಕೆಯಾಗಿದೆ. ಹಾಗಾದ್ರೆ ಹೇಳಿ, ಯಾರ ಅವಧಿಯಲ್ಲಿ ಹೆಚ್ಚಿನ ತೆರಿಗೆ ಹಂಚಿಕೆಯಾಗಿದೆ ಅಂತ ಡೇಟಾ ಸಮೇತ ಕೌಂಟರ್ ಮಾಡಿದೆ ಬಿಜೆಪಿ. ಇನ್ನು ಕಾಂಗ್ರೆಸ್ ಆರೋಪಕ್ಕೆ ಬಿಜೆಪಿ ಕೊಡ್ತಾ ಇರೋ ಕೌಂಟರ್, ಅಭಿವೃದ್ಧಿಯ ಅನುದಾನ ಅರವತ್ತು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಕೊಡ್ಲಾಗಿತ್ತು. ಆದ್ರೆ ನಾವು ಅಂದ್ರೆ ಬಿಜೆಪಿ ಸರ್ಕಾರ ಕೊಟ್ಟಿರೋದು ಎರಡು ಲಕ್ಷ ಎಂಟು ಸಾವಿರದ ಎಂಟುನೂರ ಎಂಬತ್ತ ಎರಡು ಕೋಟಿ ರೂಪಾಯಿಗಳನ್ನ ನೀಡಲಾಗಿದೆ. ಕಂಪೇರ್ ಮಾಡಿದ್ದಾರೆ ಯುಪಿಎ ಸರ್ಕಾರದ ಹತ್ತು ವರ್ಷ ಮತ್ತು ಬಿಜೆಪಿ ಸರ್ಕಾರದ ಎನ್ ಡಿ ಎ ಸರ್ಕಾರದ ಹತ್ತು ವರ್ಷ, ಯಾರ್ಯಾರು ಎಷ್ಟೆಷ್ಟು ಅನುದಾನಗಳನ್ನ ಕೊಟ್ಟಿದ್ರು ಯಾರ್ಯಾರ ಸಮಯದಲ್ಲಿ ಅನ್ನೋದನ್ನ ಬಿಜೆಪಿ ಕೌಂಟರ್ ಆಗಿ ಟ್ವಿಟರ್ನಲ್ಲಿ ಅಂದ್ರೆ ಎಕ್ಸ್ನಲ್ಲಿ ಹಂಚ್ಕೊಂಡಿದೆ. ಅದರಲ್ಲಿ ತೆರಿಗೆ ಹಂಚಿಕೆ ಎಷ್ಟಾಗಿತ್ತು ಅನ್ನೋದರ ಜೊತೆ ಜೊತೆಗೆ ಅಭಿವೃದ್ಧಿಯ ಅನುದಾನ ಎಷ್ಟು ಇತ್ತು ಅನ್ನೋದನ್ನ ಕೂಡ ಬಿಜೆಪಿ ಈಗ ಕೌಂಟರ್ ಕೊಡ್ತಾ ಇದೆ. ಇದರ ಜೊತೆಗೆ ಬೆಂಗಳೂರಿನಲ್ಲಿ ನಾಳೆ ಕೇಂದ್ರದಲ್ಲಿ ಅಂದ್ರೆ ಡೆಲ್ಲಿಗೆ ಹೋಗಿ ಪ್ರತಿಭಟನೆ ಮಾಡ್ತಾ ಇರುವಂತಹ ಕಾಂಗ್ರೆಸ್ ವಿರುದ್ಧ ಇಲ್ಲಿ ಬಿಜೆಪಿ ಪ್ರೊಟೆಸ್ಟ್ ಮಾಡುತ್ತೆ. ಹಾಗಾದ್ರೆ ನಾಳಿನ ಈ ಪ್ರೊಟೆಸ್ಟ್ ಬಗ್ಗೆ ಕಾಂಗ್ರೆಸ್ನ ನಾಯಕರು ಏನ್ ಹೇಳ್ತಾ ಇದ್ದಾರೆ, ಯಾವ ಯಾವ ನಾಯಕರು ಏನ್ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದನ್ನ ನೋಡ್ಕೊಂಡ್ ಬನ್ನಿ.
ಜಿ ಎಸ್ ಟಿ ನಾವು ಕಟ್ಟಿರೋದು ಎಷ್ಟು, ನಮ್ಗೆ ಎಷ್ಟು ಶೇರ್ ಬರಬೇಕು, ಅದರಲ್ಲಿ ನೀವು ಇಷ್ಟೆಷ್ಟು ಕೊಟ್ಟಿದ್ದೀರಾ ಇಲ್ಲಿವರೆಗೂ, ಅಷ್ಟು ಹೇಳ್ಬಿಟ್ರೆ ಆಯ್ತಪ್ಪ, ಬೇರೆದೇನು ಬೇಕಾಗಿಲ್ಲ ನಮ್ಗೆ. ನಮಗೆ ಬರಬೇಕಾಗಿರೋದು ನಮ್ಮ ಪಾಲು ಬಂದಿಲ್ಲ. ನೀವು ಬಂದಿದೆ ಎಲ್ಲ ಕೊಟ್ಬಿಟ್ಟಿದ್ದೀವಿ ಅಂತಂದ್ರೆ ನಾವು ಯಾವ ರೀತಿ ನಿಮ್ಮ ಹತ್ರ ಆರ್ಗ್ಯುಮೆಂಟ್ ಮಾಡಬೇಕಾಗುತ್ತೆ ಹೇಳಿ. ಒಂದು ರಾಜ್ಯ ಸರ್ಕಾರ ದೆಹಲಿಗೆ ಹೋಗಿ ಪ್ರತಿಭಟನೆ ಮಾಡುವ ಮಟ್ಟಕ್ಕೆ ಬರ್ತದೆ ಅಂದ್ರೆ ನಾವು ಹೋಗಿ ಅಲ್ಲಿ ಸುಳ್ಳು ಹೇಳ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಅನ್ನುವಾಗ ಅವರು ನಮ್ಮನ್ನ ಮುಖ್ಯಮಂತ್ರಿಗಳನ್ನ ಕರ್ಸ್ಕೊಂಡು ಮಾತಾಡ್ಬೇಕು, ಮಾತಾಡ್ಬೋದಲ್ವಾ? This is what state and central relationship is.
ಅನಿವಾರ್ಯವಾಗಿ ಮುಖ್ಯಮಂತ್ರಿಗಳು ನಾವು ದೆಹಲಿಗೆ ಹೋಗಿ ಹೋರಾಟ ಮಾಡಲೇಬೇಕು. ಎಲ್ಲ ಬಿಜೆಪಿ ಏತರ ಸರ್ಕಾರಗಳ ಈ ಸಮಸ್ಯೆ ಇದು. ಎಲ್ಲಿ ಬಿಜೆಪಿ ಇರೋದಿಲ್ಲ ಅಲ್ಲಿ ಈ ತರದ ಈ ತರದ ಒಂದು ಏನು ನಮ್ಮ ಒಕ್ಕೂಟದ ವ್ಯವಸ್ಥೆಗೆ ಧಕ್ಕೆ ಬರುವಂತ ರೀತಿಯಲ್ಲಿ ಇವತ್ತಿನ ದಿವಸ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ನಾವು ಅವ್ರು ಏನೇ ಏನೇ ಏನಾದರೂ ಹೇಳ್ಕೊಳ್ಳಿ, ನಾವು ಮಾಡೋದು ಮಾಡೇ ಮಾಡ್ತೀವಿ ಅಂತ ಅಹಂಕಾರದ ಒಂದು ವರ್ತನೆ ಕೇಂದ್ರದಾಗಿದೆ, ಕೇಂದ್ರದಾಗಿದೆ, ಮೋದಿ ಅವರದಾಗಿದೆ. ಸಂಸದರು ಮತ್ತು ಬಿಜೆಪಿಯ ಎಲ್ಲ ಮುಖಂಡರುಗಳು ನಮ್ಮನ್ನು ಟೀಕೆ ಮಾಡ್ತಾ ಇದ್ದಾರೆ. ಇಲ್ಲಿ ರಾಜ್ಯದ ಬಿಜೆಪಿ ಮುಖಂಡರುಗಳು ಆದರೆ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅಂತ ಹೋಗಿ ಕೇಂದ್ರದಲ್ಲಿ ಒತ್ತಡ ಹಾಕೋದಕ್ಕೆ ಇವರಿಗೆ ಧೈರ್ಯ ಇಲ್ಲ ಅಂತ ಹೇಳಿದ್ರೆ ನಮ್ಮನ್ನು ಟೀಕೆ ಮಾಡ್ಕೊಂಡು ಏನು ಪ್ರಯೋಜನ? ಅದು ಇವತ್ತು ದೇಶದಲ್ಲಿ ಕೇಂದ್ರ ಸರ್ಕಾರ ಸರ್ವಾಧಿಕಾರಿ ಸರ್ಕಾರ.
ಆ ದೆಹಲಿ ದೆಹಲಿಯಲ್ಲಿ ಹೋಗ್ತಾ ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ನಿನ್ನೆ ಕೂಡ ಸಿ ಎಂ ಅವರು ಭಾಳ ಸವಿಸ್ತಾರವಾಗಿ ಬ್ರೀಫ್ ಮಾಡಿದ್ದಾರೆ, ಯಾಕೆ ಹೋಗ್ತಾ ಇದ್ದೀವಿ, ಏನು ಕಾರಣ, ಎಷ್ಟು ದುಡ್ಡು ಬರಬೇಕಂತ. ಸೊ ನಮ್ಮ ಬರಬೇಕಾದ ಹಕ್ಕನ್ನು ಪಡಲಿಕ್ಕೆ ನಾವು ನಾಳೆ ಕೇಂದ್ರ ಸರ್ಕಾರದ ಗಮನ ಸೆಳೆಯಲಿಕ್ಕೆ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇನ್ನೂ ಸಿಕ್ಕಿಲ್ಲ. ನಮ್ಮವ್ರು ಸುಮಾರು ಸಾರಿ ಹೋಗಿ ಬಂದಾರೆ, ಕೃಷ್ಣ ಬೈರೇಗೌಡರು, ಬೇರೆ ಬೇರೆ ಮಂತ್ರಿಗಳು, ಅದಕ್ಕೆ ಪರಿಹಾರ ಸಿಕ್ಕಿಲ್ಲ. ಸೊ ಅದಕ್ಕೆ ಒಂದು ಅಂತಿಮ ಪ್ರಯೋಗ ಮುಖ್ಯಮಂತ್ರಿ ಡಿ ಸಿ ಎಂ ಅವ್ರ ನೇತೃತ್ವದಲ್ಲಿ ನಡೀತಾ ಇದೆ.
ಆದರೆ ಈ ವಿಚಾರದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಕೂಡ ನಾಳೆ ಪ್ರತಿಭಟನೆ ಮಾಡ್ತಿದೆ.
ಅಲ್ಲ, ಅವರು ಸುಮ್ಮನೆ ರಾಜಕೀಯವಾಗಿ ಹೇಳೋದಲ್ಲ, ರಿಯಾಲಿಟಿಗೆ ಬರಬೇಕು.
ಆದರೆ ಇವರು ಎಲ್ಲೆಲ್ಲಿ ಬಿಜೆಪಿ ಅಧಿಕಾರ ಇದೆಯೋ ಆ ಸ್ಟೇಟ್ಸ್ಗೆ ಜಾಸ್ತಿ ಅನುದಾನ ಕೊಡೋದು, ಕಾಂಗ್ರೆಸ್ ಸರ್ಕಾರ ಅಥವಾ ಅವ್ರಿಗೆ ಮಿತ್ರ ಪಕ್ಷ ಅಲ್ಲದೆ ಇರೋದಿರೋ ಕಡೆ ಇಂಟೆನ್ಷನಲಿ ಡಿಲೇ ಮಾಡೋದು. ಅವ್ರೇನ್ ಹೇಳಿದ್ರು, ಬರ ಪರಿಹಾರಕ್ಕೆ ಹದಿನೆಂಟು ಸಾವಿರ ಕೋಟಿ ಕೊಡಿ ಅಂತ ಕೇಳಿದ್ವಿ, ಒಂದ್ ರೂಪಾಯಿ ಕೊಡ್ಲಿಲ್ಲ. ಭದ್ರಾ ಮೇಲ್ದಂಡೆ ಯೋಜನೆಗೆ ಐದ್ ಸಾವಿರದ ಮುನ್ನೂರು ಕೋಟಿ ಕೇಳಿದ್ವಿ, ಅದಕ್ಕೂ ಕೊಡ್ಲಿಲ್ಲ. ಈ ಬಹಳಷ್ಟು ಸಂದರ್ಭದಲ್ಲಿ ಇವತ್ತು ವಿಶೇಷ ಅನುದಾನ ಐದ್ ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ, ಅದು ಕೊಡ್ಲಿಲ್ಲ. ಇವತ್ತು ಏಮ್ಸ್ ಅನೌನ್ಸ್ ಮಾಡಬೇಕಾಗಿತ್ತು ಮೊನ್ನೆ ಜೂನ್ ಒಂಬತ್ತಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾಕ್ಕೆ ಪತ್ರ ಬರೆದಾಗ ಅವ್ರು ಹನ್ನೆರಡಕ್ಕೆ ವಾಪಸ್ ಪತ್ರ ಬರೀತಾರೆ, ನಾವು ನಿಮ್ಗೆ ಅಕ್ಕಿ ಕೊಡ್ತೀವಿ ಅಂತ. ಅವ್ರು ಹದಿನಾಲ್ಕನೇ ತಾರೀಕು ಹೇಳ್ತಾರೆ, ಇಲ್ಲ ಇಲ್ಲ ನಮ್ಮ ಹತ್ರ ಅಕ್ಕಿ ಇಲ್ಲ, ನಾವು ಕೊಡಕ್ಕಾಗಲ್ಲ ಅಂತಾರೆ. I A S officer letter ಬರೆಯೋದು, ಯಾರೋ ಕ್ಲರ್ಕ್ ಅಲ್ಲ. ಅಲ್ಲೂ ನಮಗೆ ಎಲ್ಲಿ ಹೆಸರು ಬಂದ್ಬಿಡುತ್ತೋ ಅಂತ ಅವ್ರು ಭಯ ಬೀಳ್ತಾರೆ. ಮಾನ್ಯ ಎಲ್ಲ ಸಂಸದರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಈ ಹೋರಾಟಕ್ಕೆ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡೋಕ್ಕಾಗ್ಲಿದ್ರೆ ತೆಪ್ಪಗೆ ಮನೇಲಿ ಕುತ್ಕೊಂಡು ಟಿವಿ ಆದ್ರೂ ನೋಡಿ.
ಇದು ಕಾಂಗ್ರೆಸ್ ನಾಯಕರ ಮಾತು. ಇನ್ನು ಕಾಂಗ್ರೆಸ್ ದೆಹಲಿ ಪ್ರತಿಭಟನೆಗೆ ಬಿಜೆಪಿ ನಾಯಕರು ಟಾಂಗ್ ಕೊಟ್ಟಿದ್ದಾರೆ. ಎಲ್ಲಾ ಹಣ ಗ್ಯಾರಂಟಿಗೆ ಕೊಟ್ಟು ಖಜಾನೆ ಖಾಲಿಯಾಗಿದೆ. ಇದು ಬಿಜೆಪಿ ನಾಯಕರ ವಾಗ್ದಾಳಿ. ಕಾಂಗ್ರೆಸ್ ದೆಹಲಿಯ ಪ್ರತಿಭಟನೆಗೆ ಬಿಜೆಪಿ ನಾಯಕರು ಟಾಂಗ್ ಕೊಟ್ಟಿದ್ದಾರೆ. ಎಲ್ಲಾ ಹಣ ಗ್ಯಾರಂಟಿ ಕೊಟ್ಟು ಖಜಾನೆ ಖಾಲಿಯಾಗಿದೆ, ಈಗ ಕೇಂದ್ರದ ವಿರುದ್ಧ ಬೊಟ್ಟು ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಕೆ ಎಸ್ ಈಶ್ವರಪ್ಪ ಮಾತಾಡಿದ್ದಾರೆ, ಹಲವು ನಾಯಕರು ಮಾತಾಡಿದ್ದಾರೆ. ಕೇಂದ್ರದ ವಿರುದ್ಧ ಸುಳ್ಳು ಹೇಳಲಾಗ್ತಿದೆ ಅಂತ ರಾಜ್ಯದ ನಾಯಕರು ಗರಂ ಆಗಿದ್ದಾರೆ. ವಾಕ್ ಪ್ರಹಾರ ಮುಂದುವರಿಸ್ತಾ ಇದ್ದಾರೆ. ಈಶ್ವರಪ್ಪ ಅವರು ಮಾತನಾಡಿದ್ರು, ಇನ್ನು ಇತರ ನಾಯಕರು ಮಾತಾಡಿದ್ರು. ಯಾವ ಯಾವ ಬಿಜೆಪಿ ನಾಯಕರು ಏನೇನು ಹೇಳಿದ್ದಾರೆ ಈ ಬಗ್ಗೆ ನೋಡಿ.
ಪಾಪರಿದ್ದೋಗಿರೋ ಸರ್ಕಾರ ಇವತ್ತು ಸರ್ಕಾರದ ದುಡ್ಡಲ್ಲಿ ಡೆಲ್ಲಿ ಹೋಗ್ತಾ ಇದ್ದಾರೆ. ಎರಡನೇದು, ಇವತ್ತು ನಾವು ಪ್ರತಿ ಪ್ರತಿಭಟನೆ ಮಾಡ್ತೀರಿ ಅದಕ್ಕೆ ರೈತನು ಬರಬೇಕಾದಂತ ಹಾಲಿನ ಪ್ರೋತ್ಸಾಹಧನ ಏಳ್ನೂರ ಹದಿನಾರು ಕೋಟಿ ರೂಪಾಯಿ ನಮಗೆ ಯಾಕೆ ಕೊಟ್ಟಿಲ್ಲ, ಕೊಡಬೇಕು ಅಂತ ಏನು ಉತ್ತರ ಕೊಡ್ತಾರೆ?
ಏಳ್ನೂರ ಹದಿನಾರು ಕೋಟಿ ರೂಪಾಯಿ ರೈತನ ಕೊಡ್ಬೇಕಾದ್ರೆ ಕೊಡ ಕೊಡದೇ ಇರೋಷ್ಟು ಇದು ಇಷ್ಟು ಪಾಪರ ಇದ್ದೋಗಿದೆ ನಮ್ಮ ಸರ್ಕಾರ. ಇವ್ರು ದೆಹಲಿಗೆ ಹೋಗೋಕ್ಕಿಂತ ಮುಂಚೆ ನಾನು ಮುಖ್ಯಮಂತ್ರಿಗಳು ಹೇಳಕ್ ಇಷ್ಟಪಡ್ತೇನೆ, ಒಂದು ಏಳ್ನೂರ ಹದಿನಾರು ಕೋಟಿ ರೂಪಾಯಿ ರೈತರಿಗೆ ಏನು ಕೊಡಬೇಕು ಅದನ್ನ ಬಿಡುಗಡೆ ಮಾಡೋಗಿ.
ನಮ್ಮ ಕರ್ನಾಟಕ ರಾಜ್ಯದಿಂದ ಎಷ್ಟು ತೆರಿಗೆ ಹೋಗ್ತಾ ಇದೆ, ಆ ಪ್ರಮಾಣವಾಗಿ ಕರ್ನಾಟಕ ರಾಜ್ಯಕ್ಕೆ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಪ್ರತಿಯಾಗಿ ನಾವು ಹೇಳ್ತಾ ಇದ್ದೇವೆ, ಓಪನ್ ಆಗಿ ಚರ್ಚೆ ಮಾಡೋಣ, ನೀವು ಬನ್ನಿ, ಓಪನ್ ಆಗಿ ಚರ್ಚೆ ಮಾಡೋಣ ವಿತ್ ಇನ್ವಿಟೇಷನ್.
ನಮ್ಮ ಟ್ಯಾಕ್ಸು ನಮ್ಮ ಹಕ್ಕು ಅಂತ ಹೇಳಿದ್ದಾರೆ. ಒಂದು ಐದು ಗ್ಯಾರಂಟಿ ಕೊಡೋವಂಥ ಸಂದರ್ಭದಲ್ಲಿ ಭಾಳಷ್ಟು ಜನ ಟ್ಯಾಕ್ಸ್ ಪೇಯರ್ಸ್ಗಳು, ನಾವು ದುಡ್ಡನ್ನ ಸರ್ಕಾರಕ್ಕೆ ಕಂದಾಯ ಕಟ್ಟೋ ಅಂತ ಕೆಲಸ ಮಾಡ್ತಾಯಿದ್ದೀವಿ, ಅದನ್ನು ತಗೊಂಡು ಇವರ ಸ್ಕೀಮ್ ಮುಖಾಂತರ ಉಚಿತವಾಗಿ ಅದನ್ನು ಹಂಚೋ ಅಂತ ಕೆಲಸ ಮಾಡ್ತಿದ್ದಾರೆ ಅನ್ನೋ ಭಾವನೆಯಲ್ಲಿ. ಹಂಗಂದ್ರೆ ಸಾರ್ವಜನಿಕರು ಯಾರ್ಯಾರು ಟ್ಯಾಕ್ಸ್ ಪೇಯರ್ಸ್ ಇರ್ತಾರಲ್ಲ, ಅವರು ಕೂಡ ನಾಳೆ ದಿನ ನಮ್ಮ ಟ್ಯಾಕ್ಸು ನಮ್ಮ ಹಕ್ಕು ಅಂತ ಅವ್ರೇನೋ ಪ್ರತಿಭಟನೆ ಮಾಡಿದ್ರೆ ಈ ಸರ್ಕಾರ ಏನು ಮಾಡುತ್ತೆ ಅನ್ನೋದು ಒಂದು ಪ್ರಶ್ನೆ. ಇವಾಗ ಅವರು ಆ ಪ್ರಶ್ನೆ ಹಾಕಿದ್ರೆ ಸರ್ಕಾರ ಏನು ಉತ್ತರ ಕೊಡುತ್ತೆ ಅನ್ನೋದು ನೋಡಬೇಕು. ಇವತ್ತು ನಾವು ಅಖಂಡ ಭಾರತದಲ್ಲಿದ್ದೀವಿ. ಒಂದು ಭಾರತದ ಅಂತ ಅಂದಮೇಲೆ ಕೆಲವು ಡೆವಲಪ್ಡ್ ಕ ಸ್ಟೇಟ್ಗಳಿಂದ ಅನ್ಡೆವಲಪ್ಡ್ ಸ್ಟೇಟ್ಗಳಿಗೆ ಕೊಡೋ ಅಂಥದ್ದು ಸರ್ವೇ ಸಾಮಾನ್ಯ. ಆದರೆ ಹಂಗನ್ಬಿಟ್ಟು ನಮಗೇನು ಅನ್ಯಾಯ ಮಾಡಿಲ್ವಲ್ಲ. ಇವತ್ತು ಆರು ಮುಕ್ಕಾಲು ಲಕ್ಷ ಕೋಟಿ ನಮಗೆ ಇವತ್ತು ನಮ್ಗೆ ಕೊಡೋ ಅಂಥ ಕೆಲಸ ಮಾಡಿದ್ದಾರೆ. ಕೇಳಿದಂಥ ಸಂದರ್ಭದಲ್ಲೆಲ್ಲ ಸಹಕಾರಕ್ಕೆ ಕೇಂದ್ರ ಸರ್ಕಾರ ಬಂದು ನಿಂತಿದೆ. ಇವತ್ತು ನಾವು ಕೂಡ ಏನೋ ಸಣ್ಣ ಪುಟ್ಟ ಯಾವುದು G S T G S T ಇರ್ಬೋದು, ಅದನ್ನು ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ತರ್ ಥರ ಅಂತ ಕೆಲಸಗಳನ್ನ ಮಾಡ್ತೀವಿ. ಹಂಗಂತ ಅಂದ್ಬಿಟ್ಟು ಇವತ್ತು ಕೇಂದ್ರ ಸರ್ಕಾರದಿಂದ ಏನೂ ಬಂದೇ ಇಲ್ಲ ಅನ್ನೋ ಒಂದು ಭಾವನೆಯನ್ನು ರೂಪಿಸೋ ಅಂಥ ಕೆಲಸನ ಕಾಂಗ್ರೆಸ್ ಪಕ್ಷ ಮಾಡೋಕ್ಕೆ ಹೋಗ್ಬಾರ್ದು ಅಂತ ನಾನು ಹೇಳ್ತೀನಿ ಸರ್.
ಇನ್ನು ಮತ್ತೊಂದು ಮೇಜರ್ ಸ್ಟೋರಿ, ಚಿಕ್ಕಬಳ್ಳಾಪುರ ಲೋಕಸಭಾ ಟಿಕೆಟ್ಗೆ ಬಿಜೆಪಿಯಲ್ಲಿ ಜಟಾಪಟಿ ಶುರುವಾಗಿದೆ. ಮೈತ್ರಿ ಪಕ್ಷಗಳ ಮಧ್ಯೆ ಕ್ಷೇತ್ರ ಹಂಚಿಕೆಗೂ ಮುನ್ನವೇ ಬಿಜೆಪಿಯಲ್ಲಿ ಫೈಟ್ ಶುರುವಾಗಿದೆ. ಯಾರ್ಯಾರ ನಡುವೆ ಫೈಟ್ ಶುರುವಾಗಿದೆ? ಚಿಕ್ಕಬಳ್ಳಾಪುರ ಲೋಕಸಭಾ ಟಿಕೆಟ್ಗೆ ಫೈಟ್ ಶುರುವಾಗಿದೆ. ಇನ್ನು ಸೀಟುಗಳ ಹಂಚಿಕೆಯೇ ಆಗಿಲ್ಲ, ಯಾವ್ಯಾವ ಕ್ಷೇತ್ರದಲ್ಲಿ ಯಾರ್ಯಾರು ನಿಲ್ಲಬೇಕು ಅನ್ನೋದು. ಅದರ ಮಧ್ಯದಲ್ಲಿಯೇ ಸುಧಾಕರ್ ಮತ್ತು ವಿಶ್ವನಾಥ್ ಮಧ್ಯೆ ಫೈಟ್ ಶುರುವಾಗಿದೆ. ಸುಧಾಕರ್ ಹೇಳುತ್ತಿದ್ದಾರೆ ನಾನೇ ಅಭ್ಯರ್ಥಿ ಅಂತ. ಚಿಕ್ಕಬಳ್ಳಾಪುರ ಟಿಕೆಟ್ ಪಡೆಯೋದಕ್ಕೆ ಮಾಜಿ ಸಚಿವ ಸುಧಾಕರ್ ಪ್ರಯತ್ನ ಪಡ್ತಾ ಇದ್ದಾರೆ. ಇತ್ತೀಚೆಗೆ ಜೆಪಿ ನಡ್ಡಾ ಅವರನ್ನ ಭೇಟಿಯಾಗಿ ಅವರು ಚರ್ಚೆ ಸಹ ಮಾಡಿದ್ರು. ಹೈಕಮಾಂಡ್ ಭೇಟಿ ಬೆನ್ನಲ್ಲೇ ಕ್ಷೇತ್ರದಲ್ಲಿ ಓಡಾಟ ಶುರು ಮಾಡಿಕೊಂಡಿದ್ದಾರೆ. ಇದರ ಜೊತೆ ಜೊತೆಗೆ ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ನಾನೇ ಅಭ್ಯರ್ಥಿ ಅಂತ ಡಾಕ್ಟರ್ ಸುಧಾಕರ್ ಹೇಳ್ತಾ ಇದ್ದಾರೆ. ನನ್ನ ಸ್ಪರ್ಧೆಗೆ ಬಿಜೆಪಿ ಹೈಕಮಾಂಡ್ ಮತ್ತು ಎಚ್ ಡಿ ಕೆ ಒಪ್ಪಿದ್ದಾರೆ.
ಟಿಕೆಟ್ ಘೋಷಣೆಗೂ ಮುನ್ನವೇ ನಾನೇ ಅಭ್ಯರ್ಥಿ ಅಂತ ಘೋಷಣೆ ಮಾಡ್ಕೊಳ್ತಿದ್ದಾರೆ ಸುಧಾಕರ್. ಜೊತೆಗೆ ಕ್ಷೇತ್ರದಲ್ಲೂ ಕೂಡ ಓಡಾಟ ಶುರು ಮಾಡಿಕೊಂಡಿದ್ದಾರೆ ಸುಧಾಕರ್. ಈ ಮಾತಿಗೆ ವಿಶ್ವನಾಥ್ ತಿರುಗಿ ಬಿದ್ದಿದ್ದಾರೆ. ತಮ್ಮ ಮಗನಿಗೆ ಟಿಕೆಟ್ ಕೊಡಿಸೋದಕ್ಕೆ ಯಲಹಂಕ ವಿಶ್ವನಾಥ್ ನಿರಂತರ ಪ್ರಯತ್ನ ಮಾಡ್ತಾ ಇದ್ದಾರೆ. ಸುಧಾಕರ್ ಮಾತು ಊಹಾಪೋಹ, ಯಾರೂ ನಂಬಬೇಡಿ ಅಂತ ವಿಶ್ವನಾಥ್ ಹೇಳ್ತಾ ಇದ್ದಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಅವರು ಕಾಂಗ್ರೆಸ್ನಿಂದ ಬಂದವರು, ಅವರಿಗೆ ಬಿಜೆಪಿಯ ಸಂಸ್ಕೃತಿ ಗೊತ್ತಿಲ್ಲ, ಪಾರ್ಲಿಮೆಂಟರಿ ಬೋರ್ಡ್ ನಿರ್ಧಾರ ಮಾಡತ್ತೆ, ಸ್ವತಃ ಯಡಿಯೂರಪ್ಪ ಅವರು ಕೂಡ ನಿರ್ಧರಿಸೋದಿಲ್ಲ, ಪಾರ್ಲಿಮೆಂಟರಿ ಬೋರ್ಡ್ ನಿರ್ಧಾರ ಮಾಡುತ್ತೆ ಎಂದಿದ್ದಾರೆ. ತಮ್ಮ ಮಗನಿಗೆ ಟಿಕೆಟ್ ಕೊಡಿಸೋದಕ್ಕೆ ಯಲಹಂಕ ವಿಶ್ವನಾಥ್ ಪ್ರಯತ್ನ ಪಡ್ತಾ ಇದ್ದಾರೆ. ಯಾವಾಗ ಸುಧಾಕರ್ ಹೈಕಮಾಂಡ್ ಮತ್ತು ಎಚ್ ಡಿ ಕೆ ಹೇಳಿದ್ದಾರೆ ನನಗೆ ಟಿಕೆಟ್ ಅಂತೆ ಅಂತ ಹೇಳಿದ್ರು, ವಿಶ್ವನಾಥ್ ತಿರುಗಿ ಬಿದ್ದಿದ್ದಾರೆ. ತಮ್ಮ ಮಗನಿಗೆ ಟಿಕೆಟ್ ಕೊಡಿಸೋದಕ್ಕೆ ಯಲಹಂಕ ವಿಶ್ವನಾಥ್ ಓಡಾಡ್ತಾ ಇರೋ ಸಂದರ್ಭದಲ್ಲಿ ಸುಧಾಕರ್ ಈ ಮಾತು ಅವರನ್ನ ರೊಚ್ಚಿಗೆಬ್ಬಿಸಿದೆ. ಯಲಹಂಕ ವಿಶ್ವನಾಥ್ ಮಾತನಾಡ್ತಾ ಇವೆಲ್ಲವೂ ಊಹಾಪೋಹ ಅಂದಿದ್ದಾರೆ. ಇಪ್ಪತ್ತ ಎಂಟು ಕ್ಷೇತ್ರಗಳಲ್ಲೂ ಕೂಡ ಲೋಕಸಭಾ ಚುನಾವಣೆಯ ಕಾವು ಜಾಸ್ತಿ ಆಗ್ತಾ ಇದೆ, ಆಕಾಂಕ್ಷಿಗಳ ಪಟ್ಟಿಯೂ ಜೋರಾಗಿದೆ. ಇದೆಲ್ಲದರ ಮಧ್ಯೆ ಚಿಕ್ಕಬಳ್ಳಾಪುರದಲ್ಲಿ ನಾನೇ ಅಭ್ಯರ್ಥಿ ಅಂತ ಸುಧಾಕರ್ ತಮ್ಮ ಓಡಾಟ ಶುರು ಮಾಡಿಕೊಂಡಿರೋದರ ಹಿನ್ನೆಲೆಯಲ್ಲಿ ವಿಶ್ವನಾಥ್ ಸಿಡಿಮಿಡಿಯಾಗಿದ್ದಾರೆ. ನನ್ನ ಮಗ ಕೂಡ ಓಡಾಡ್ತಾ ಇದ್ದಾನೆ, ಹಾಗಂತ ಆತ ಅಭ್ಯರ್ಥಿ ಅಂತ ನಾನೇನು ಹೇಳ್ತಾ ಇಲ್ಲ ಅಂದಿದ್ದಾರೆ. ಇದರ ಜೊತೆಗೆ ವಿಧಿ ವಿಜಯೇಂದ್ರ ಕೂಡ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ಏನ್ ಹೇಳಿದ್ದಾರೆ ಎಲ್ಲ ನಾಯಕರು ನೋಡಿ.
ವಿಶ್ವಾಸ ಇದೆ. ಈಗಾಗಲೇ ಜೆ ಡಿ ಎಸ್ನ ಮಾಜಿ ಪ್ರಧಾನಿಗಳು ಶ್ರೀ ದೇವೇಗೌಡರು, ಮಾಜಿ ಮುಖ್ಯಮಂತ್ರಿಗಳು ಶ್ರೀ ಕುಮಾರಸ್ವಾಮಿ ಅವರು ಕೂಡ ನನಗೆ ಒಂದು ರೀತಿಯಲ್ಲಿ ಹಸಿರು ನಿಶಾನೆಯನ್ನ ತೋರಿಸಿದ್ದಾರೆ, ತಾವು ಹೋಗಿ ಕೆಲಸ ಪ್ರಾರಂಭ ಮಾಡಿ ಅನ್ನೋ ಮಾತನ್ನ ಹೇಳಿ. ಹಾಗಾಗಿ ನಾನೀಗಾಗಲೇ ಇವತ್ತು ದೇವಮೂಲೆಯಲ್ಲಿ ಚೇಳೂರು ತಾಲೂಕಿನ ಚಾಕ್ವೇಲೂರಿಂದ ಪ್ರಾರಂಭ ಮಾಡಿದೆ. ನೀವೆಲ್ಲ ಕೂಡ ನಿಮಗೆ ಗೊತ್ತಿದೆ, ಸುಧಾಕರ್ ಅಂದ್ರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದ್ರೆ ಸುಧಾಕರ್. ಯಾವಾಗಲೂ ಕೂಡ ನಾನು ಅಭಿವೃದ್ಧಿಗೆ ಒತ್ತನ್ನು ಕೊಟ್ಟಿದ್ದೆ. ಇವತ್ತು ನಾನು ಮತ್ತೆ ಎಂ ಪಿ ಆದ್ರೆ ನೂರಕ್ಕೆ ನೂರು ನಾನು ಹೇಳ್ತೇನೆ, ಈ ಭಾಗವನ್ನ ಅಭಿವೃದ್ಧಿ ನಾನು ಮಾಡೇ ತೀರ್ತೇನೆ ಅನ್ನೋ ಮಾತನ್ನ ನಿಮ್ಗೆ ಹೇಳ್ತಾ ಇದ್ದೀನಿ.
ಕಾಂಗ್ರೆಸ್ ಇಂದ ಬಂದಿರೋದ್ರಿಂದ ಕಾಂಗ್ರೆಸ್ ಪದ್ಧತಿಯನ್ನು ಇಟ್ಕೊಂಡು ಹೋಗ್ತಾವ್ರೆ. ನಮ್ಮಲ್ಲಿ ಹಂಗಲ್ಲ. ಇಲ್ಲಿ ಸ್ಥಳೀಯವಾಗಿ ಕ್ಷೇತ್ರದ ನಾಯಕರು, ಮುಖಂಡರುಗಳು ಎಲ್ಲ ತೀರ್ಮಾನ ಏನು ತಗೊಂತಾರೆ ಅದು ನಮ್ಮ ರಾಜ್ಯ ನಾಯಕರು ಹೋಗ್ತದೆ. ರಾಜ್ಯ ನಾಯಕರು ಕೊಟ್ಟಿರೋ ಪಟ್ಟಿಯನ್ನು ಬೇರೆ ಬೇರೆ ಮೂಲಗಳಿಂದ ಮತ್ತು ಸರ್ವೆಗಳೆಲ್ಲ ನಡೀತಾ ಇರ್ತದೆ, ಅದರ ಆಧಾರದ ಮೇಲೆ ತಗೊತಾರೆ ಹೊರತು ಗ್ರೀನ್ ಸಿಗ್ನಲ್ ಕೊಟ್ಟವ್ರೆ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿ ನನಗೆ, ನಮ್ಮ ಕೇಂದ್ರೀಯ ಮಂಡಳದ ಯಡಿಯೂರಪ್ಪ ಸಾಹೇಬ್ರು ಹೇಳಿ ನಮಗೆ, ಇಲ್ಲ ನಡ್ಡಾ ಸಾಹೇಬ್ರು ಹೇಳಿ, ಹೇಳೋದಕ್ಕೆ ಮೊದಲು ಇವರೇ ಹೇಳೋರೆ ಅಂತ ಹೇಳಿದ್ರೆ ಇದು ಯಾ ಎಲ್ಲ ಸುಳ್ಳು. ಇದು ಜನಾಭಿಪ್ರಾಯವನ್ನು ತಗೊಂಡು ತೀರ್ಮಾನವನ್ನು ಮಾಡ್ತಾರೆ. ವರಿಷ್ಠ ತೀರ್ಮಾನ ತಗೊಂಡವರೆಗೂ ನಾವು ಅಧಿಕೃತ ಅಭ್ಯರ್ಥಿ ಅಂತ ನಾವೆಲ್ಲೂ ಹೇಳ್ಕೊಳೋದಿಲ್ಲ. ಆಕಾಂಕ್ಷಿ ಅಂತೇಳಿ ಕಾರ್ಯಕರ್ತರನ್ನ ಮಾತಾಡ್ಸೋಂಥ ಕೆಲಸ ಮಾಡ್ತಾಯಿದ್ದೀವಿ. ಇವ್ರಿಗೆ ಹೇಳಿದ ರೀತಿಯಲ್ಲಿ ಯಾವ ಗ್ರೀನ್ ಸಿಗ್ನಲ್ಲು ಎಲ್ಲ ಇಲ್ಲ. ಈ ಸುಳ್ಳು ಹೇಳೋದನ್ನು ದಯವಿಟ್ಟು ಯಾರೇ ಆಗಲಿ ಮಾಡೋಕ್ಕೆ ಹೋಗ್ಬಾರ್ದು ಅದನ್ನು.
ಇನ್ನು ಈ ಜಟಾಪಟಿ ಜೋರಾಗ್ತಾ ಇದ್ದ ಹಾಗೆ ವಿಜಯೇಂದ್ರ ಮಧ್ಯಪ್ರವೇಶ ಮಾಡಿದ್ದಾರೆ. ಸುಧಾಕರ್ ನಾನೇ ಅಭ್ಯರ್ಥಿ ಅನ್ನೋ ಹೇಳಿಕೆಯನ್ನ ವಿಜಯೇಂದ್ರ ನಿರಾಕರಿಸಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ದಾರೆ ವಿಜಯೇಂದ್ರ, ಕೇಳಿಸ್ಕೊಳ್ಳಿ.
ಯಾವುದೇ ಲೋಕಸಭಾ ಕ್ಷೇತ್ರ, ರಾಜ್ಯದಲ್ಲಿರ್ತಕ್ಕಂಥ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿಗೆ ಯಾರು ಅಭ್ಯರ್ಥಿ ಆಗಬೇಕು ಅಂತಕ್ಕಂಥದ್ದನ್ನು ನಮ್ಮ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಮತ್ತೊಮ್ಮೆ ಹೇಳ್ತೇನೆ, ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಯಾರೇ ಅಭ್ಯರ್ಥಿ ಆಗಬೇಕು ಅಂದರೂ ಸಹ ನಮ್ಮ ಭಾರತೀಯ ಜನತಾ ಪಾರ್ಟಿಯ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಕಾರ್ಯಕರ್ತರ ಅಭಿಪ್ರಾಯ ಅಭಿಪ್ರಾಯವನ್ನು ಪಡೆದುಕೊಂಡು ಕಾರ್ಯಕರ್ತರ ಅಭಿಪ್ರಾಯದ ಮೇರೆಗೆ ಸೂಕ್ತ ಅಭ್ಯರ್ಥಿನ ಘೋಷಣೆ ಮಾಡ್ತಾರೆ. ಯಾವುದೇ ಲೋಕಸಭಾ ಕ್ಷೇತ್ರ, ರಾಜ್ಯದಲ್ಲಿರ್ತಕ್ಕಂಥ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿಗೆ ಯಾರು ಅಭ್ಯರ್ಥಿ ಆಗಬೇಕು ಅಂತಕ್ಕಂಥದ್ದನ್ನು ನಮ್ಮ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಮತ್ತೊಮ್ಮೆ ಹೇಳ್ತೇನೆ, ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಯಾರೇ ಅಭ್ಯರ್ಥಿ ಆಗಬೇಕು ಅಂದರೂ ಸಹ ನಮ್ಮ ಭಾರತೀಯ ಜನತಾ ಪಾರ್ಟಿಯ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಕಾರ್ಯಕರ್ತರ ಅಭಿಪ್ರಾಯ ಅಭಿಪ್ರಾಯವನ್ನು ಪಡೆದುಕೊಂಡು ಕಾರ್ಯಕರ್ತರ ಅಭಿಪ್ರಾಯದ ಮೇರೆಗೆ ಸೂಕ್ತ ಅಭ್ಯರ್ಥಿನ ಘೋಷಣೆ ಮಾಡ್ತಾರೆ.
ಇನ್ನು ಯಾವಾಗ ಈ ವಿವಾದ ದೊಡ್ಡದಾಯ್ತು ಅಂತ ಗೊತ್ತಾಯ್ತು, ಆಗ ಸುಧಾಕರ್ ಉಲ್ಟಾ ಹೊಡೆದಿದ್ದಾರೆ. ನಾನು ಬಿಜೆಪಿಯ ಅಧಿಕೃತ ಅಭ್ಯರ್ಥಿ ಅಂತ ಎಲ್ಲೂ ಹೇಳಿಲ್ಲ, ನಾನು ನನ್ನ ಬೆಂಬಲಿಗರಿಗೆ ಈ ರೀತಿ ಹೇಳಿದ್ದೇನೆ, ಅಧಿಕೃತವಾಗಿ ನಾನು ಅಭ್ಯರ್ಥಿ ಅಂತ ಹೇಳಿಲ್ಲ ಅಂದಿದ್ದಾರೆ. ಟಿಕೆಟ್ ಕೊಡೋದು ಬಿಡೋದು ಹೈಕಮಾಂಡ್ಗೆ ಬಿಟ್ಟ ವಿಚಾರ. ನಾನು ಲೋಕಸಭಾ ಚುನಾವಣೆಗೆ ನಿಲ್ಲೋದಕ್ಕೆ ಆಕಾಂಕ್ಷಿಯಾಗಿದ್ದೀನಿ. ಬಿಜೆಪಿ ಪಕ್ಷಕ್ಕಾಗಿ ನಾನು ಎಂಟಿಬಿ ನಾಗರಾಜ್ ತ್ಯಾಗ ಮಾಡಿದ್ದೇವೆ. ಒಂದು ವೇಳೆ ವಿಶ್ವನಾಥ್ ಮಗನಿಗೆ ಟಿಕೆಟ್ ಕೊಟ್ಟರು ನಾವು ಕೆಲಸ ಮಾಡೋದಕ್ಕೆ ರೆಡಿ ಅಂದಿದ್ದಾರೆ. ಡ್ಯಾಮೇಜ್ ಕಂಟ್ರೋಲ್ ಹೇಳಿಕೆಯನ್ನ ಮಾಜಿ ಸಚಿವ ಸುಧಾಕರ್ ನೀಡಿದ್ದಾರೆ. ಯಾವಾಗ ತಮ್ಮ ಹೇಳಿಕೆ ವಿವಾದ ಸೃಷ್ಟಿ ಮಾಡ್ತೋ, ಯಾವಾಗ ವಿಶ್ವನಾಥ್ ತಮ್ಮ ಹೇಳಿಕೆ ಕೊಟ್ಟರು, ವಿಜಯೇಂದ್ರ ಈ ಬಗ್ಗೆ ಮಧ್ಯಪ್ರವೇಶಿಸಿದ್ರು, ಸುಧಾಕರ್ ಯೂ ಟರ್ನ್ ತಗೊಂಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡಿ.
ಆಗೋಗಿದೆ ಅಂತ ಎಲ್ಲೂ ಹೇಳಿಲ್ಲ. ನಮ್ಮ ಹೈಕಮಾಂಡ್ನವ್ರನ್ನ ಕೇಳ್ದಿರ ನಾನು ಯಾರನ್ನ ಕೇಳಬೇಕು? ಹೈಕಮಾಂಡ್ನವರು ಮಾನ್ಯ ಯಡಿಯೂರಪ್ಪನವ್ರ ಹತ್ರನೇ ಇವತ್ತು ಅನೇಕ ಸಲ ಅವರು ನನ್ನನ್ನು ಒತ್ತಾಯ ಮಾಡಿದರು ರಾಜೀನಾಮೆ ಮಾಡಬೇಕು ಅಂತ. ಇವತ್ತು ಅನ್ಯಾಯ ಆಗಿದೆ ನನಗೆ. ಅವ್ರನ್ನ ಕೇಳಿದಿರ ನಾನು ಇನ್ಯಾರ ಹತ್ರ ಹೋಗಿ ಕೇಳಬೇಕು? ಸ್ಥಳೀಯ ಮುಖಂಡರುಗಳು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಾನು ಹೋಗಿ ಕೇಳಿ ಅವರನ್ನು ಬಿ ಜೆ ಪಿಗೆ ಬರಲಿಲ್ಲ. ನಾನು ಯಾರನ್ನು ನಾನು ಕೇಳಿ ಹೋಗಿದ್ದೇನೆ ಅವ್ರಿಗೆ ಇವತ್ತು ನನಗೆ ಅನ್ಯಾಯ ಆಗಿದೆ. ಈ ಪೂರಕವಾದಂಥ ವಾತಾವರಣ ಇದೆ, ಅವಕಾಶ ಇದ್ದರೆ ಕೊಡಿ ಅಂತ ಹೇಳಿದ್ದೀನಿ ಅಷ್ಟೇ. ಕೊಟ್ಟರೆ ಕೊಡಲಿ, ಇಲ್ವಾ it is okay. ಯಾರಿಗೆ ಕೊಡ್ತಾರೆ? ಅವ್ರ ಮಗನಿಗೆ ಕೊಡ್ತಾರೆ, ಕೊಡಲಿ, ಅದಕ್ಕೂ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದೀನಿ. ಇನ್ನೇನು ಹೇಳ್ಬೇಕು ನಾನು?
ಹಾಗೂ.
ಈ ಎಲ್ಲದರ ಬಗ್ಗೆ ನಮ್ಮ ಜೊತೆ ಮಾಹಿತಿ ಹಂಚ್ಕೊಳ್ಳೋದಕ್ಕೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್ ಲೈವ್ ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ನಮ್ಮ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ಜಾಯ್ನ್ ಆಗಿದ್ದಾರೆ. ಮೊದಲಿಗೆ ರವಿ ಶಿವರಾಮ್, ಲೋಕಸಭೆ ದಿನಗಳು ಹತ್ರ ಬರ್ತಾ ಇರೋ ಹಾಗೆ ಇಂಥ ಜಟಾಪಟಿಗಳನ್ನ ಮುಂದಿನ ದಿನಗಳಲ್ಲಿ ಹಲವು ಕ್ಷೇತ್ರಗಳಲ್ಲಿ ನಾವು ನೋಡ್ತೀವಿ ಅಂತ ಅನಿಸ್ತಾ ಇದೆ. ಮೊದಲಿಗೆ ಚಿಕ್ಕಬಳ್ಳಾಪುರದಿಂದ ಆರಂಭ ಆಗಿದೆ, ಏನಾಗ್ತಿದೆ ಅಲ್ಲಿ?
ಭಾವನಾ, ಹೌದು, ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದ್ದಂತೆ ಈ ರೀತಿಯ ಜಟಾಪಟಿಗಳೆಲ್ಲವೂ ಕೂಡ ಸಾಮಾನ್ಯ. ಆದರೆ ಈಗ ನಿನ್ನೆ ನಾವು ತೋರಿಸಿರುವಂಥ ಹೇಳಿಕೆಗಳೇನಿದೆ, ಸುಧಾಕರ್ ಕೊಟ್ಟಂಥ ಸ್ಟೇಟ್ಮೆಂಟ್ ಇರಬಹುದು, ಎಸ್ ಆರ್ ವಿಶ್ವನಾಥ್ ಅವರು ನಿನ್ನೆ ಮಾಡಿದಂಥ ಹೇಳಿಕೆಗಳಿರ್ಬೋದು, ಅದೆಲ್ಲವೂ ಕೂಡ ನಿನ್ನೆ ಆಗಿರೋದು. ಈಗಷ್ಟೇ ನಾನು ಎಸ್ ಆರ್ ವಿಶ್ವನಾಥ್ ಅವರನ್ನ ಮತ್ತೊಮ್ಮೆ ನಮ್ಮ ಸುವರ್ಣ ನ್ಯೂಸ್ಗೋಸ್ಕರ ಮಾತನಾಡ್ತಿದ್ದೆ. ಆ ಸಂದರ್ಭದಲ್ಲಿ ಅವರು ತೀರಾ ಮುಂದಕ್ಕೆ ಹೋಗಿ ಕೂಡ ಮಾತನಾಡಿದ್ದಾರೆ. S R Vishwanath, Sudhakar B B J ಪಿಯನ್ನು ಬಿಟ್ಟು ಬೇಕಾದರೆ ಕಾಂಗ್ರೆಸ್ಗೆ ಹೋಗಲಿ ಹೇಳುವಂಥ ಸವಾಲನ್ನು ಹಾಕಿದ್ರು.
hmm
ಜೊತೆ ಜೊತೆಗೆ ಯಾರು ಅರವತ್ತಾರು ಸ್ಥಾನ ಬರೋದಕ್ಕೆ ಕಾರಣರಾದರು, ಜೊತೆಗೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಲ್ಲಿ ಇದ್ದಂಥ ವ್ಯಕ್ತಿ ಇಲ್ಲಿ ಬಂದು ಮಂತ್ರಿ ಆಗೋದಕ್ಕೆ ಯಾರೆಲ್ಲ ಕಾರಣ, ಈ ಎಲ್ಲ ವಿಚಾರಗಳ ಬಗ್ಗೆ ಸವಿವರವಾಗಿ ಎಸ್ ಆರ್ ವಿಶ್ವನಾಥ್ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಮಾತನಾಡಿದ್ದಾರೆ. ನಂದು ಮನವಿ ಅಂತಾನು ಬೇಕಾದ್ರೆ ಅಂದ್ಕೊಳ್ಳಿ, ಎಚ್ಚರಿಕೆ ಬೇಕಾದ್ರೆ ಅಂದ್ಕೊಳ್ಳಿ ಹೇಳುವಂಥ ಒಂದು ಗಟ್ಟಿಯ ಏರು ಧ್ವನಿಯ ಮಾತುಗಳನ್ನು ಕೂಡ ಈಗಷ್ಟೇ ಎಸ್ ಆರ್ ವಿಶ್ವನಾಥ್ ಸುವರ್ಣ ಜೊತೆ ಮಾತನಾಡಿದ್ದಾರೆ. ಅದರ ಅರ್ಥ ಇಲ್ಲಿಗೆ ಇದು ನಿಲ್ ನಿಲ್ಲೋ ಥರ ಕಾಣ್ತಾ ಇಲ್ಲ. ಯಾವಾಗ ಸುಧಾಕರ್ ಅವರು ಚಿಕ್ಕಬಳ್ಳಾಪುರದಲ್ಲಿ ಸೋತರು, ವಿಧಾನಸಭೆಯನ್ನು ಸೋತಾದ ಬಳಿಕ ಸಾಕಷ್ಟು ಚರ್ಚೆಗಳಾದವು. ಅವ್ರು ಮತ್ತೆ ಕಾಂಗ್ರೆಸ್ ಹೋಗ್ತಾರೆ, ಕೆಲವರು ಅವ್ರು ಕಾಂಗ್ರೆಸ್ ಹೋಗ್ತಾರೆ ಹೇಳುವಂಥ ಚರ್ಚೆಗಳನ್ನು ಕೂಡ ಮಾಡಿದ್ರು ಭಾವನಾ. ಆದರೆ ಅಂತಿಮವಾಗಿ ಅವರು ಕಾಂಗ್ರೆಸ್ಗೆ ಹೋಗದೆ ಬಿಜೆಪಿಯಲ್ಲಿ ಉಳಿದ್ರು. ಜೊತೆಗೆ ವಿಧಾನ ಲೋಕಸಭಾ ಚುನಾವಣೆಗೆ ಕೂಡ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರು ಕೊಟ್ಟಂಥ ಸ್ಟೇಟ್ಮೆಂಟು, ಅವರು ಒಂದು ವೇಳೆ ಕೇವಲ ತಯಾರಿಯನ್ನು ಭಾವನೆ ಮಾಡ್ಕೊಂಡಿದ್ದಿದ್ರೆ ಇಷ್ಟೊಂದು ಗಲಾಟೆಗಳು ಅಥವಾ ಎಸ್ ಆರ್ ವಿಶ್ವನಾಥ್ ಇಷ್ಟೊಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು ಗೊತ್ತಿಲ್ಲ. ಆದರೆ ಅವರು ಮಾತನಾಡುವ ವೇಳೆಯಲ್ಲಿ ಅಥವಾ ಮಾತನಾಡುವ ಭರದಲ್ಲಿ ಹೈಕಮಾಂಡ್ ನನಗೆ ಟಿಕೆಟನ್ನು ಫೈನಲ್ ಮಾಡಿದೆ, ದೇವೇಗೌಡರು ಗ್ರೀನ್ ಸಿಗ್ನಲ್ ಅನ್ನು ಕೊಟ್ಟಿದ್ದಾರೆ ಹೇಳುವಂಥ ಸ್ಟೇಟ್ಮೆಂಟ್ ಕೊಟ್ಟಾಗ ಸಹಜವಾಗಿ ಎಸ್ ಆರ್ ವಿಶ್ವನಾಥ್ ಕೂಡ ಆಕ್ರೋಶವನ್ನು ಹೊರಹಾಕಿದ್ರು. ಯಾಕೆಂದರೆ ಅವರ ಪುತ್ರ ಅಲೋಕ್ ಕೂಡ ಕಳೆದ ಐದಾರು ತಿಂಗಳುಗಳಿಂದ ಆ ಕ್ಷೇತ್ರದ ಓಡಾಟವನ್ನು ಮಾಡ್ತಾ ಇದ್ದಾರೆ, ಅವರು ಕೂಡ ಟಿಕೆಟನ್ನು ಪಡ್ಕೊಳ್ಬೇಕು ಅಂತ ಪ್ರಯತ್ನದಲ್ಲಿದ್ದಾರೆ. ಅದರ ಅರ್ಥ ಕೊಡದೆ ಹೋದ್ರೆ ಕೆಲಸ ಮಾಡೋದಿಲ್ಲ ಅಂತಲ್ಲ, ಆದರೆ ತನಗೆ ಟಿಕೆಟ್ ಆಗಿದೆ ಅನ್ನುವಂಥ ಮೆಸೇಜನ್ನು ಕೊಟ್ಟರು ಅನ್ನುವಂಥದ್ದು ಆ ಎಸ್ ಆರ್ ವಿಶ್ವನಾಥ್ಗಿರುವಂಥ ಆಕ್ರೋಶ. ಆ ಚಿಕ್ಕಬಳ್ಳಾಪುರ ಕ್ಷೇತ್ರ ಬಿಜೆಪಿಗೆ ಉಳಿಯುತ್ತೋ ಅಥವಾ ನಾಳೆ ಆ ಕ್ಷೇತ್ರವನ್ನು ಜೆ ಡಿ ಎಸ್ಗೆ ಬಿಟ್ಟುಕೊಟ್ಟು ಸ್ವತಃ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡ್ತಾರೆ ಇನ್ನೂ ಕೂಡ ಗೊತ್ತಿಲ್ಲ. ಆದರೆ ಟಿಕೆಟನ್ನು ಪಡ್ಕೊಳ್ಳುವಂಥ ಭರದಲ್ಲಿ ಒಂದು ಇದು ಕೇವಲ ಲೋಕಸಭಾ ಚುನಾವಣೆ ಟಿಕೆಟ್ ಅಂತ ಅನ್ಸೋದಿಲ್ಲ ಭಾವನೆ. ಸ್ವಲ್ಪ ಆಳಕ್ಕಾಗಿ ಹೇಳೋದಾದ್ರೆ, ಯಾವಾಗ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ರು ಆ ಸಂದರ್ಭದಲ್ಲಿ ಬೊಮ್ಮಾಯಿಯವರು ಸುತ್ತಮುತ್ತ ಕೆಲವೊಂದಿಷ್ಟು ಆಪ್ತರು ಓಡಾಡ್ತಾ ಇದ್ರು.
ರೈಟ್
ಯಡಿಯೂರಪ್ಪ ಅವ್ರ ಜೊತೆ ಕೆಲವೊಂದಿಷ್ಟು ಜನ ಇದ್ರು. ಆ ಯಡಿಯೂರಪ್ಪ ಅವ್ರ ಜೊತೆ ಗುರುತಿಸ್ಕೊಂಡವರಲ್ಲಿ ಎಸ್ ಆರ್ ವಿಶ್ವನಾಥ್ ಮೊದಲಿಗರು. ಎಸ್ ಆರ್ ವಿಶ್ವನಾಥ್ ಯಡಿಯೂರಪ್ಪ ಅವ್ರ ಜೊತೆ ಸದಾ ಗುರುತಿಸ್ಕೊಂಡವರು, ಅವರು ಬಿ ಡಿ ಅಧ್ಯಕ್ಷರು ಕೂಡ ಆಗಿದ್ರು. ಆ ಸಂದರ್ಭದಲ್ಲಿ ಆ ಸುಧಾಕರ್ ಇರ್ಬೋದು, ಎಸ್ ಆರ್ ವಿಶ್ವನಾಥ್ ಇರ್ಬೋದು, ಅಶೋಕ್ ಇರ್ಬೋದು, ಕೆಲವೊಂದಿಷ್ಟು ರಾಜಕೀಯ ಬೇಸರಗಳು ಒಳ ಮನಸ್ಸಿನಲ್ಲಿ ಕೆಲವರಿಗೆ ಪರಸ್ಪರವೂ ಕೂಡ ಇತ್ತು. ಸುಧಾಕರ್ ಅವರಿಗೆ ಹೆಚ್ಚಿನ ಪ್ರಾತಿನಿಧ್ಯವನ್ನು ಕೊಡ್ತಾ ಇದ್ರು ಹೇಳುವಂಥ ಆಕ್ರೋಶದ ಮಾತುಗಳನ್ನು ಆಗಾಗ ಆಂತರಿಕವಾಗಿ ಕೂಡ ಮಾತಾಡ್ಕೊಳ್ತಾ ಇದ್ರು. ನಂತರದಲ್ಲಿ ಸುಧಾಕರ್ ಸೋತಿದ್ದಾರೆ. ಈಗ ಎಸ್ ಆರ್ ವಿಶ್ವನಾಥ್ ಸುಧಾಕರ್ ಮತ್ತೆ ಲೋಕಸಭೆಗೆ ತಯಾರಿಯನ್ನು ಮಾಡ್ಕೊಳ್ತಿರೋದ್ರ ಬಗ್ಗೆ ಮತ್ತು ಈ ಹಿಂದೆ ಆಗಿರುವಂಥ ಅನೇಕ ಘಟನಾವಳಿಗಳ ಬಗ್ಗೆ ಸ್ವತಃ ಎಸ್ ಆರ್ ವಿಶ್ವನಾಥ್ ಸೇರಿದಂತೆ ಕೆಲವರಿಗೆ ಬೇಸರ ಇದೆ. ಈ ಕಾರಣಕ್ಕೂ ಕೂಡ ಭಾವನಾ ಇದು ಚುನಾವಣೆ ಹೊತ್ತಿಗೆ ಮತ್ತಷ್ಟು ಹೆಚ್ಚಾದಂತೆ ಕಾಣ್ತಾ ಇದೆ. ವಿಶೇಷ ಅಂತ ಹೇಳಿದ್ರೆ ನಿನ್ನೆ ವಿಜೇಂದ್ರ ಅವರು ಮಾತನಾಡಿದ್ರು ಮಾಧ್ಯಮಗಳಿಗೆ, ಇಲ್ಲ ಹೈಕಮಾಂಡ್ ಅನ್ನ ಮೇಲ್ಗಡೆ ಹೈಕಮಾಂಡ್ ತೀರ್ಮಾನವನ್ನು ಮಾಡುತ್ತೆ ಟಿಕೆಟ್ ಯಾರಿಗೆ ಕೊಡಬೇಕು ಅನ್ನುವಂಥ ವಿಚಾರವಾಗಿ. ಅದೇ ರೀತಿ ವಿಶೇಷ ಅಂತ ಹೇಳಿದ್ರೆ ಬೊಮ್ಮಾಯಿಯವರು ಕೂಡ ನಿನ್ನೆ ಪ್ರತಿಕ್ರಿಯೆಯನ್ನು ಕೊಟ್ಟರು ಭಾವನಾ. ಮಾತನಾಡುವಾಗ ಅವ್ರು ಹೇಳಿದ್ರು, ದೇವರ ಪ್ರಸಾದವನ್ನ ಕೊಡಬೇಕು, ನಾವು ನಾವೇ ಪ್ರಸಾದವನ್ನು ತಕೊಂಡ್ರೆ ಹೇಗೆ ಅಂತ ಹೇಳಿ ಸುಧಾಕರ್ಗೆ ಅವರು ಒಂದು ರೀತಿ ಟಾಂಗನ್ನು ಕೊಡುವಂತ ಪ್ರಯತ್ನವನ್ನು ಕೂಡ ಬೊಮ್ಮಾಯಿ ಅವರು ಮಾಡಿದಂತೆ ಕಾಣ್ತಾ ಇತ್ತು. ಚಿಕ್ಕಬಳ್ಳಾಪುರದಲ್ಲಿ ಕಳೆದ ಬಾರಿ ಬಿಜೆಪಿ ಕೂಡ ಗೆದ್ದಿದೆ. ಅಲ್ಲಿ ಬಚ್ಚೇಗೌಡರು ಹಾಲಿ ಸಂಸದರಿದ್ದಾರೆ, ಅವ್ರಿಗೆ ಈ ಬಾರಿ ಟಿಕೆಟ್ ಸಿಗೋದಿಲ್ಲ ಮತ್ತು ಅವರು ಕೂಡ ಆಸಕ್ತಿಯನ್ನು ಹೊಂದಿಲ್ಲ. ಈ ಸಂದರ್ಭದಲ್ಲಿ ಅದು ಜೆ ಡಿ ಎಸ್ ಕೊಡಬೇಕು, ಬಿಜೆಪಿಯ ಟಿಕೆಟ್ ಅನ್ನು ಇಟ್ಕೊಳ್ಳುತ್ತೋ ಗೊತ್ತಿಲ್ಲ. ಆದರೆ ಬಿಜೆಪಿಯಲ್ಲಿ ಇರುವಂಥ ಎರಡು ಪ್ರಬಲ ನಾಯಕರುಗಳ ನಡುವಿನ ಶುರುವಾಗಿರುವಂಥ ಈ ಒಂದು ವಾಗ್ಯುದ್ಧ ಬಹುಶಃ ಇದು ನಿಲ್ಲುವ ಥರ ಕಾಣ್ತಾ ಇಲ್ಲ ಈಗಿನ ಚಿತ್ರಣವನ್ನು ನೋಡ್ತಾ ಇದ್ರೆ.
ರೈಟ್ ರೈಟ್ ರವಿ, ಪ್ರಶಾಂತ್ ನಾತು ನಮ್ಮ ಜೊತೆ ಇದ್ದಾರೆ. ಪ್ರಶಾಂತ್, ಇತ್ತೀಚಿನ ದಿನಗಳಲ್ಲಿ ಫೋಟೋಗಳು ವೈರಲ್ ಆಗ್ತಾ ಇದ್ವು, ಸುಧಾಕರ್ ಅವ್ರು ಯಾವ ರೀತಿ ಆಕ್ಟಿವ್ ಆಗಿದ್ದಾರೆ ಅಂತ. ಕೇಂದ್ರದ ನಾಯಕರನ್ನ ಹೋಗಿ ಭೇಟಿ ಆಗ್ತಾ ಇದ್ರು, ಡಿ ಕೆ ಶಿವಕುಮಾರ್ ಅವ್ರನ್ನ ಬೇ ಅದು ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಮೀಟ್ ಆದಂತಹ ಫೋಟೋಗಳು ಕೂಡ ವೈರಲ್ ಆಗ್ತಾ ಇದ್ವು. ಸೊ ನಿಧಾನಕ್ಕೆ ಅಖಾಡ ಸಜ್ಜು ಮಾಡ್ಕೊಂಡು ಹಿಂಗಿದ್ದೊಂದು ಸ್ಟೇಟ್ಮೆಂಟನ್ನ ಈಗ ಹರಿಬಿಟ್ಟಿದ್ದಾರೆ. ಈಗ ಮತ್ತೆ ಯೂ ಟರ್ನ್ ತಗೊಳ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರ ಅಖಾಡ ಬಹಳ ಇಂಟ್ರೆಸ್ಟಿಂಗ್ ಆಗುತ್ತೆ ಅಂತ ಅನಿಸ್ತಿದೆ.
ಮೌನ ನೋಡಿ, ಚಿಕ್ಕಬಳ್ಳಾಪುರದ ವಿಧಾನಸಭೆಯಲ್ಲಿ ಸೋತ ನಂತರ ಡಾಕ್ಟರ್ ಸುಧಾಕರ್ಗೆ ಶತಾಯಗತಾಯ, ಯಾಕಂದರೆ ಚಿಕ್ಕಬಳ್ಳಾಪುರದ ರಾಜಕಾರಣವನ್ನು ನೋಡ್ತಾ ಇರುವಾಗ ಅವರ ಪ್ರತಿಸ್ಪರ್ಧಿಯಾಗಿದ್ದರು ಕಾಂಗ್ರೆಸ್ನಲ್ಲಿ ಎಂ ಸಿ ಸುಧಾಕರ್ ಮಂತ್ರಿಯಾಗಿದ್ದಾರೆ, ಅವರನ್ನು ಸೋಲಿಸಿದ ಶಾಸಕರು ಅಗ್ರೆಸಿವ್ ಆಗಿದ್ದಾರೆ. ಆ ಹೊತ್ತಿನಲ್ಲಿ ಚಿಕ್ಕ ಚಿಕ್ಕಬಳ್ಳಾಪುರದ ಜಿಲ್ಲೆಯ ರಾಜಕಾರಣದಲ್ಲಿ ಡಾಕ್ಟರ್ ಸುಧಾಕರ್ಗೆ ಅನಿಸ್ತಾ ಇದೆ, ನಾಲ್ಕು ವರ್ಷಗಳ ಕಾಲ ಅಧಿಕಾರ ಇಲ್ಲದೆ ಕುಳಿತುಕೊಳ್ಳೋದಕ್ಕಿಂತ ಲೋಕಸಭೆಗೆ ಚುನಾವಣೆಗೆ ಟಿಕೆಟ್ ಸಿಕ್ಕರೆ ಗೆದ್ದು ಬಂದರೆ ಒಂದು ರೀತಿಯ ಪೊಲಿಟಿಕಲ್ ರಿಲೆವೆನ್ಸನ್ನು ಉಳಿಸ್ಕೊಳ್ಬೋದು ಅಂತಕ್ಕಂಥದ್ದು. ಆದರೆ ಇದಕ್ಕೊಂದು ಬೇರೆ ಆ್ಯಂಗಲ್ಲು ಕೂಡ ಇದೆ. ರವಿ ಶಿವರಾಮ್ ಅದನ್ನು ಟಚ್ ಮಾಡ್ತಾಯಿದ್ರು. ಡಾಕ್ಟರ್ ಸುಧಾಕರ್ ಬರುವಾಗ ಯಡಿಯೂರಪ್ಪನವ್ರ ಜೊತೆ ಆತ್ಮೀಯರಾಗಿದ್ದರು. ಆದರೆ ನಂತರದ ಸಂದರ್ಭದಲ್ಲಿ ಯಡಿಯೂರಪ್ಪನವ್ರಿಗೂ ಅವ್ರಿಗೂ ಒಂದು ಕಂದಕ ನಿರ್ಮಾಣ ಆಗಿತ್ತು. ಬೊಮ್ಮಾಯಿ ಮುಖ್ಯಮಂತ್ರಿ ಆದಾಗ ಸುಧಾಕರ್ ಬೊಮ್ಮಾಯಿ ಜೊತೆ ಹೆಚ್ಚು ಗುರುತಿಸ್ಕೊಂಡಿದ್ರು. ವಿಜಯೇಂದ್ರಗೂ ಮತ್ತು ಡಾಕ್ಟರ್ ಸುಧಾಕರರಿಗೂ ಸಂಬಂಧಗಳು ಆಗಲೇ ಹದಗೆಟ್ಟಿದ್ವು. ಯಾವಾಗ ವಿಜಯೇಂದ್ರರನ್ನ ಎಮ್ ಎಲ್ ಸಿ ಮಾಡಬೇಕು, ಮಂತ್ರಿ ಮಾಡಬೇಕು ಅಂತ ಸಂದರ್ಭ ಬಂದಾಗ ಡಾಕ್ಟರ್ ಸುಧಾಕರ್ ಮತ್ತು ಗುಂಪು ಅದಕ್ಕೆ ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಾ ಇತ್ತು. ನೀವು ಆ ಕಾಂಟೆಕ್ಸ್ಟ್ನಲ್ಲಿ ಈಗಿನ ಟಿಕೆಟ್ ಜಟಾಪಟಿಯನ್ನು ನೋಡಿ, ಎಸ್ ಆರ್ ವಿಶ್ವನಾಥ್ ವಿಜಯೇಂದ್ರರಿಗೆ ಆತ್ಮೀಯರು, ಯಡಿಯೂರಪ್ಪನವ್ರಿಗೆ ಆತ್ಮೀಯರು, ಅವರು ಯಾರನ್ನು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ? ಡಾಕ್ಟರ್ ಸುಧಾಕರರ ಕ್ಯಾಂಡಿಡೇಚರ್ಗೆ ಅವರ ಸ್ಪಷ್ಟವಾಗಿರ್ತಕ್ಕಂಥ ವಿರೋಧ ಇದೆ. ಎಸ್ ಆರ್ ವಿಶ್ವನಾಥ್ ಏನು ಹೇಳ್ತಿದ್ದಾರೆ, ನನ್ನ ಮಗನಿಗೆ ಟಿಕೆಟ್ ಕೊಡಿ ಅಂತಕ್ಕಂಥದ್ದು. ಹೀಗಾಗಿ ಅವರಿಬ್ಬರ ಮಧ್ಯೆ ಒಂದು ರೀತಿಯಾಗಿರ್ತಕ್ಕಂಥ ಕದಾನ ಕದನ ವಿರಾಮವನ್ನು ಪ್ರಯತ್ನ ಪಡದೇ ಇದ್ದರೆ ಚಿಕ್ಕಬಳ್ಳಾಪುರದಲ್ಲಿ ಮೊದಲೇ ಬಿ ಜೆ ಪಿಯ ಶಕ್ತಿ ಕ್ಷೀಣ.
ಎಲ್ಲಿಂದ ಬಿ ಜೆ ಪಿ ಆ ಸೀಟನ್ನು ಗೆಲ್ಲುತ್ತೆ ಅಂತಕ್ಕಂಥ ಪ್ರಶ್ನೆ ಕೂಡ ಉದ್ಭವಿಸುತ್ತೆ. ಇನ್ನೊಂದು ಕಡೆ ಜೆ ಡಿ ಎಸ್ ಕೂಡ ಅಲ್ಲಿ ಬಂದು ನಿಲ್ಲಬೇಕು ಅಂತಕ್ಕಂಥದ್ದು ಅನೇಕರ ಅಭಿಪ್ರಾಯ ಇದೆ. ಸ್ವತಃ ಕುಮಾರಸ್ವಾಮಿ ಚಿಕ್ಕಬಳ್ಳಾಪುರದಿಂದ ಬಂದು ನಿಂತರೆ ಬೆಂಗಳೂರು ನಾರ್ತ್ಗೆ, ಆ ಕಡೆ ಕೋಲಾರ್ಗೆ, ಈ ಕಡೆ ತುಮಕೂರಿಗೂ ಕೂಡ ಲಾಭ ಆಗ್ಬೋದು ಅಂತಕ್ಕಂಥದ್ದು ಅನೇಕರ ಅಂದಾಜು. ಹೀಗಾಗಿ ನನಗನ್ಸುತ್ತೆ ನೋಡಿ, ಡಾಕ್ಟರ್ ಎಸ್ ಆರ್ ವಿಶ್ವನಾಥ್ ಅವರ ಹೇಳಿಕೆಗಳು ಮತ್ತು ಡಾಕ್ಟರ್ ಸುಧಾಕರ್ ಅವರ ನನಗೇ ಟಿಕೆಟ್ ಅಂತಕ್ಕಂಥದ್ದು ಹೇಳಿಕೆಗಳು. ಯಾಕಂದರೆ ಸುಧಾಕರ್ ನಾಲ್ಕೈದು ದಿನಗಳ ಹಿಂದೆ ಜೆ ಪಿ ನಡ್ಡಾ ಅವ್ರನ್ನ ದಿಲ್ಲಿಯಲ್ಲಿ ಹೋಗಿ ಭೇಟಿಯಾಗಿ ಬಂದಿದ್ದರು.
ಹ್ಮ್
ಆ ಭೇಟಿಯ ನಂತರ ಸುಧಾಕರ್ ಹೇಳ್ತಾ ಇದ್ದಾರೆ ನನಗೆ ಟಿಕೆಟ್ ಅಂತಕ್ಕಂಥದ್ದು. ನಿಶ್ಚಿತವಾಗಿ ಎಸ್ ಆರ್ ವಿಶ್ವನಾಥ್ ಹೇಳಿದಂತೆ ಬಿ ಜೆ ಪಿ ಅಂತ ಪಾರ್ಟಿಯಲ್ಲಿ ಟಿಕೆಟ್ಗಳು ಇಷ್ಟು ಬೇಗ ಅನೌನ್ಸ್ ಆಗಲ್ಲ. ನಡ್ಡಾ ಇರಲಿ, ಅಮಿತ್ ಶಾ ಇರಲಿ, ಜಗದೀಶ್ ಶೆಟ್ಟರನ್ನ ಕರೆದಾಗ ಕೂಡ ನಿಮ್ಗೆ ಇಲ್ಲಿ ಟಿಕೆಟ್ ಕೊಡ್ತೀವಿ ಅಂತಕ್ಕಂಥದ್ದನ್ನು ಹೇಳಿಲ್ಲ. ಹೀಗಾಗಿ ಡಾಕ್ಟರ್ ಸುಧಾಕರ್ಗೆ ಇಲ್ಲೇ ಟಿಕೆಟ್ ಕೊಡ್ತೀವಿ ಅನ್ನೋದನ್ನು ಯಾರೂ ಕೂಡ ಪಕ್ಕಾ ಆಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ರೈಟ್
ಆದರೆ ನನಗನ್ಸುತ್ತೆ ಯಡಿಯೂರಪ್ಪನವರು ಮತ್ತು ಸುಧಾಕರ್ ನಡುವೆ ಏನೊಂದು ಬೇಸರ ಮೂಡಿತ್ತು, ಆ ಭಾಗವಾಗಿ ಎಸ್ ಆರ್ ವಿಶ್ವನಾಥ್ ಮತ್ತು ಡಾಕ್ಟರ್ ಸುಧಾಕರ್ ಅವರ ಮಾತಿನ ಜಟಾಪಟಿಯನ್ನು ನೋಡುವ ಅವಶ್ಯಕತೆ ಇದೆ.
ಯಡಿಯೂರಪ್ಪ ಅವರ ಬೇಸರದ ಹಿನ್ನೆಲೆನೇ ತಗೊಂಡ್ರೆ ಟಿಕೆಟ್ ಸಿಗೋದು ಸುಧಾಕರ್ ಅವ್ರ ಪಾಲಿಗೆ ಅಷ್ಟು ಸುಲಭ ಅಂತ ಅನ್ಸುತ್ತಾ?
ಅಲ್ಲ, ಒಂದು ಇದು ಲಿಂಗಾಯತ ಬಾಹುಳ್ಯ ಕ್ಷೇತ್ರ ಅಲ್ಲ, ಒಕ್ಕಲಿಗ ರೆಡ್ಡಿಗಳ ಬಾಹುಳ್ಯ ಕ್ಷೇತ್ರ ಚಿಕ್ಕಬಳ್ಳಾಪುರ. ಬಲಿಜ ಸಮುದಾಯ ಕೂಡ ದೊಡ್ಡ ಸಂಖ್ಯೆಯಲ್ಲಿದೆ. ಹೀಗಾಗಿ ಯಡಿಯೂರಪ್ಪನವರ ಅಭಿಪ್ರಾಯವನ್ನೇ ಪೂರ್ತಿಯಾಗಿ ತೆಗೆದುಕೊಂಡು ಟಿಕೆಟ್ ಕೊಡ್ತಾರೆ ಅಂತಕ್ಕಂಥದ್ದಿಲ್ಲ. ಆದರೆ S R ವಿಶ್ವನಾಥರ ಮಗ, ಈಗ ಶಾಸಕರ ಒಬ್ಬ ಮಗನಿಗೆ ಟಿಕೆಟ್ ಕೊಟ್ಟರೆ ಉಳಿದೆಲ್ಲ ಕಡೆ ಮಕ್ಕಳು ಟಿಕೆಟ್ ಕೇಳ್ತಾರೆ.
Okay hmm ರೈಟ್
ಈ ಎರಡು ಅಂಶಗಳು ಕೂಡ ಇವೆ. ಹೀಗಾಗಿ ಸುಧಾಕರ್ ಮತ್ತು ಎಸ್ ಆರ್ ವಿಶ್ವನಾಥ್ ಬದಲಿಗೆ ಈ ಸೀಟನ್ನು ಜೆ ಡಿ ಎಸ್ಗೆ ಬಿಟ್ಟುಕೊಟ್ರೆ ಹೇಗೆ ಅನ್ನುವ ಆಲೋಚನೆಯೂ ಕೂಡ ಹೈಕಮಾಂಡ್ಗೆ ಬರ್ಬೋದು.
okay okay okay
ಯಾವುದನ್ನು ಕೂಡ ಇದಮಿತ್ತಮ್ ಅಂತ ಈಗಲೇ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ.
ಓಕೆ ರೈಟ್ ಒಂದು ಚಿಕ್ಕ ಬ್ರೇಕ್ ತಗೋಣ ವೀಕ್ಷಕರೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.